ಅಧಿಕಾರ ಅಮ್ಮ ನಕ್ಕರೆ ಮಮಕಾರ, ಅಪ್ಪ ನಕ್ಕರೆ ಅಧಿಕಾರ ಅಮ್ಮ ನಕ್ಕರೆ ಮಮಕಾರ, ಹೆಂಡತಿ ನಕ್ಕರೆ ಚಮತ್ಕಾರ, ಗುರು ನಕ್ಕರೆ ಜ್ಞಾನೋತ್ಕಾರ,
ಹೌದು. ಹೌದು. ಹೌದು ಹೌದ್ರಿಪ್ಪ.
ನೀವೆಲ್ಲರೂ ನಕ್ಕರೆ ಸಂತೋಷಕರ. ನಿಮ್ಮೆಲ್ಲರಿಗೂ ನನ್ನ ಎರಡನೇ ಸಂದದ ಭಕ್ತಿಯ ನಮಸ್ಕಾರ, ಭಕ್ತಿಯ ನಮಸ್ಕಾರ ಅಂತ ಹೇಳುತ್ತಾ.
ಹೌದು ಹೌದ್ರಿಪ್ಪ.
ಹಾ, ಮೂರನೇ ಸಂದನ ನನಗೂ ನೆನಪಿಲ್ಲ ನೋಡಿ, ಹಂಗಾಗಿತ್ತದ.
ಹೌದು.
ಹಾ, ದಿನಾಲು ಇಟ್ಟ ತಳಗೆ ಜಗ್ಗಿ ಹಿಡಿದು ಹಾಡ್ರಿ ಎರಡನೇ ಸಂದ ಹೊಕ್ಕಿತ್ತದು.
ಹೌದು.
ಹಾ, ಎರಡನೇ ಸಂದಿನ ಪದ ಚಾಲು ಹೋಗ್ತಿತ್ತು. ಇರ್ಲಿ.
ಹೌದು.
ಆ ದಾನ ಮತ್ತು ಧರ್ಮದ ವಿಷಯದಲ್ಲಿ ಒಂದೇ ಒಂದು ಮಾತು ಹೇಳಿ ದೈವಕ್ಕೆ ಬ್ಯಾಸರ ಆಗಲಾರ್ದನೆ ಅವ್ರಿಗೆಲ್ಲ ಗೊತ್ತಿರ್ತಕ್ಕಂಥ ಮಾತ ಬಾಳ ಬಿಡಿಸಿ ಹೇಳುವಂತ ಅವಶ್ಯಕತೆ ಇಲ್ಲ ಅನ್ನ ಮಾತು ಹೇಳಿದ.
ಚಾಲ. ಹೌದು. ಏನ್ ಹೇಳಿದ್ರವ ಮಾತ?
ದಾನ ಅಂದ್ರ ಏನ ಅಂತೇಳಿ ಮಾತು ಕೇಳಿದಾಗ ನಾನೊಂದು ಮಾತು ಹೇಳಿದ್ದೆ.
ಏನ್ ಹೇಳಿದವ ಮಾತ?
ನಮ್ಮಲ್ಲಿರ್ತಕ್ಕಂಥ ವಸ್ತುಗಳನ್ನ ಇನ್ನೊಬ್ಬರಿಗೆ ದಾನದ ರು- ಇನ್ನೊಬ್ಬರಿಗೆ ನೀಡುವುದೇ ದಾನ ಅಂತಂದಾಗ ಮಾತು ಹೇಳಿದ ಅಣ್ಣ ಏನಂತೇಳಿ, ಕಳವೆ ನಾರಾಯಣಗೌಡ ತಂಗಿ
ದಾನ ಹೌದು.
ಸೂರಮದೇವಿಗೆ ಬಂಕಿ ಬುತ್ತಿಯೊಳಗೆ ವಿಷ ಬೆರೆಸಿ ಕಳಿಸಿದ ಅನ್ನ ದಾನ ಮಾಡ್ಯಾನ. ಇದಕ್ಕೆ ಅನ್ನ ದಾನ ಅಂತಾರಣ. ಬಂಕಿ ಬುಟ್ಟಿ ತಗೊಂಡ್ ಬಂದಾನವ.
ಬಂಕಿ ವಿಷ ಐತೆ, ಅದು ವಿಷಕ್ಕೆ ನನ್ನ ಅಂತಾರ ಅದಕ್ಕೆ.
ಏ ವಿಷಕ್ಕ ಅನ್ನ ಅನ್ಬೋದು ಕೇಳಿ. ಏ ಕಿ- ನೀ ಕೇಳಿ, ನೀ ಅವನ ಜೋಡಿ ಹೋಗಿ ನನ್ನ ಅಲ್ಲಿ ಸೇರಿಸ್ಬೇಡ.
ಹೌದು.
ನೀ ಅವನ ತಲೆಯಾಗ ನಿಂದು ಸರಿ ಸುದ್ದಿಯಾಗಿಲ್ಲ ಕಾಣ್ತದ. ಕಳವೆ ನಾರಾಯಣಗೌಡ ಬೀರಣ್ಣ ದೇವರು ಹುಟ್ಟಕ್ಕಿಂತ ಮುಂಚಿತವಾಗಿ ತಾಯಿ ಸೂರಮದೇವಿ
ಏನಾಗಿತ್ರಿಪ್ಪ?
ಬೀರಣ್ಣ ದೇವರನ್ನ ಗರ್ಭಿಣಿ ಇದ್ದಂತ ಸಂದರ್ಭದ ಸೂರಮದೇವಿಗೆ ಏನ್ ಮಾಡಿಳ?
ಏನ್ ಮಾಡಿದ್ರಿಪ್ಪ?
ತವರು ಮನೆಯಿಂದ ಪದ್ಧತಿ ಐತಿ.
ಏನು?
ಹೊಸದಾಗಿ ಹೆಣ್ಣು ಮಕ್ಕಳಾಗಿರ್ತಕ್ಕಂಥ ಗರ್ಭಿಣಿ ಆದ್ರಪ್ಪ ಅಂತಂದ್ರ ತವರು ಮನೆಯಿಂದ ಬಂಕಿಟ್ಟು ಒಯ್ಬೇಕನ್ನೋದು ಪದ್ಧತಿ ಅದ.
ಹೌದು.
ಆ ಪದ್ಧತಿ ಪ್ರಕಾರ ನೀವು ತಂದಾನ. ಇದಕ್ಕೇನು ದಾನ ಅಂತಾರಣ?
ಹೌದು.
ನೀ ಹೇಳಾಕತ್ತಿದೀಯನ್ನ ಕಳವಿ ನಾರಾಯಣಗೌಡ ದಾನ ಮಾಡಿದ. ಏನ್ ದಾನ ಮಾಡ್ತಾನವ?
ಏನ್ ಮಾಡ್ತಾನ?
ಅಲ್ಲಿ ಮತ್ತೆ ಹೋಗಿ ಎಲ್ಲಾ ಬುಟ್ಟಿಗಂಟ್ಲೆ ಅನ್ನ ತಗೊಂಡ್ ಹೋದ್ರ ತಂಗಿ ಮನೆಗೆ ಹೋದ್ರ ಇದಕ್ಕೆ ಅನ್ನ ದಾನ ಅಂತಾರನ?
ಹೌದು.
ಎಲ್ಲಿ ಮಾತಾಡ್ಲಕತ್ತಿದಿ, ಏನ್ ಮಾತಾಡ್ಲಕತ್ತಿದಿ? ಸುಮ್ಮನೆ ಏನ್ ಭಾಳ ಶಾಣೆ ಅಂತೇಳಿ ಮಾತಾಡತ್ತಿ.
ಹೆಂಗ ಯಾರಿಗುನಪ್ಪ?
ದಾನ ಅದಕ್ಕೆ ಅನ್ನಂಗಿಲ್ಲ. ದಾನ ಎದಕ್ಕತ್ತಾರ?
ಎದಕ್ಕವ?
ಇನ್ನೊಬ್ಬರ ಕಷ್ಟದಾಗ ಇದ್ದಿರಬೇಕು, ಅದಕ್ಕೆ ನಾವು ಮನಸ್ಸು ಪೂರ್ವಕ ಅವ್ರಿಗೆ ಕೊಟ್ಟಿರ್ಬೇಕು.
ಹೌದು. ಅದಕ್ಕೆ ದಾನ.
ನಿಸ್ವಾರ್ಥದಿಂದ ಕೊಟ್ಟಿರ್ಬೇಕು, ಸ್ವಾರ್ಥದಿಂದ ಕೊಟ್ಟಿರಬಾರ್ದು.
ಹೌದು ಹೌದವ.
ಈಗ ನೋಡ, ನಾವು ಕೊಡ್ಬೇಕಂತಂದ್ರೆ ಇವತ್ತ ಒಬ್ರಿಗೆ ಹತ್ತು ಸಾವಿರ ರೂಪಾಯಿ ಸಾಲ ಕೊಡ್ತೀನಪ್ಪ ಅಂದ್ರೆ ಇದಕ್ಕೆ ದಾನ ಅನ್ನಂಗಿಲ್ಲ.
ದಾನ ನಾಲಿ ಇದಕ್ಕ.
ಇದಕ್ಕೆ ದಾನ ಅನ್ನಂಗಿಲ್ಲ. ಅದನ್ನ ಇವತ್ತು ಬೀರದೇವ್ರ ಗುಡಿಗೆ ಯಾಕಪ್ಪ ಅಂತಾರ, ನಾ ಹತ್ತು ಸಾವಿರ ರೂಪಾಯಿ ಕೊಟ್ಟಿನಪ್ಪ, ಇದಕ್ಕೆ ದಾನ ಅಂತಾರ.
ಹೌದ್.
ಬಡ್ಡಿ ಹೆಂಗ ಸಾಲ ಕೊಟ್ಟಪ್ಪ ಅದಕ್ಕೆ ದಾನ ಅನ್ನಂಗಿಲ್ಲ.
ದಾನ ಅನ್ನಂಗಿಲ್ಲ ಅದಕ್ಕ.
ನೀ ಅಟ್ರ ಸೂಕ್ಷ್ಮದ ತಿಳ್ಕೊತನೆ ಮಾಡಿದ ನೀ ರಟೈಕದಿಂದ ಹೇಳಬೇಕು ನಿನಗನ್ನ.
ಇರ್ಲಿ.
ಹೌದಿಲ್ಲ?
ಹೌದು.
ಅದಕ್ಕಾಗಿ ಇರ್ಲಿ, ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದು.
ಧರ್ಮದ ಬಗ್ಗೆ ಬಹಳ ಚಂದ ಪತಿವ್ರತ ಧರ್ಮದ ಹೆಣ್ಮಗಳ ಬಗ್ಗೆ ನೀವೆಲ್ಲರೂ ಕೇಳಿರ. ಅನ್ನ ಹೇಳಿದ.
ಏನ್ ಹೇಳಿದವ ಅಣ್ಣಾಜಿ ಅವರು?
ಆ ಅತ್ರಿ ಮುನಿಋಷಿ ಹೆಂಡತಿ ಅನಸೂಯ ದೇವಿ ಮಂದಿರಕ್ಕೆ ಬ್ರಹ್ಮ ವಿಷ್ಣು ಮಹೇಶ್ವರ ಬಂದಿರು, ಕೂಸಾಗಿ ಆಡಿರು.
ಆಡಿರು.
ಅವ್ರ ಅಂಗಳದ ಅವ್ರ ಮನೆಯೊಳಗ ಕೂಸಾಗಿ ಬ್ರಹ್ಮ ವಿಷ್ಣು ಮಹೇಶ್ವರ ಆಡಿರತ್ತ.
ಹೌದು.
ಅವಾಗ ಕೈಲಾಸದಾಗ ಪಾರ್ವತಿ ಸರಸ್ವತಿ ಲಕ್ಷ್ಮೀದೇವಿ ಬಂದ ಅತ್ರಿ ಮುನಿ ಋಷಿ ಹೆಂಡತಿಗೆ ಕೇಳಿರತ್ತ.
ಏನಂತ?
ನಮ್ಮ ಗಂಡುಗಳು ಎಲ್ಲಿದಾರು ಕೇಳಿದಾಗ ಮೂರು ಮಂದಿ ಕೂಸಾಗಿ ಆಡ್ಲಕತ್ತಾರ, ಇವ್ರನ್ನ ಕೋನ ಹಿಡಿದು ತಗೊಂಡು ಹೋಗ್ರಿ ಅಂದ್ಲಕ್ಕೆ ಅತ್ರಿ ಮುನಿ ಋಷಿ ಹೆಂಡತಿ ಅನಸೂಯ ದೇವಿ.
ಮೂರು ಮಂದಿ ಒಳಗ್ ಕೂನ ಹಿಡಿದು ವೈ ಇವ್ರನ್ನ.
ಅವಾಗ ಮೂರು ಕೂಸುಗಳು ಸೇಮ್ ಇದ್ದು.
ಹೌದು.
ಬನ್ನು ಸೇಮ ಎಲ್ಲಾ ಒಂದಕ್ಕೊಂದು ಬಿಡದೈತ್ರಕಲ್ಲ, ಎಲ್ಲ ಸೇಮ್ ಹುಡುಗರಿದ್ದು.
ಹೌದವ.
ಅವಾಗ ಯಾರನ್ನ ತಗೋಬೇಕನ್ನೋದು ಇವರಿಗೆ ದಿಗಿಲು ಬಡಿತಿ.
ಹೌದು.
ಹೌದಿಲ್ಲ?
ಹೌದು.
ದಿಗಿಲು ಬಡದಂತ ಸಂದರ್ಭದಾಗ ಇವರು ಮೂರು ಮಂದಿ ಶರಣಾದ್ರ ಆಕಿಗೆ.
ಏನಂತ ಹೇಳವ?
ಯಾವ ತಾಯಿ, ನಮಗ ನಮ್ಮ ಗಂಡುಗಳಿದ ಕೂಣ್ ಹತ್ತುವರು, ನೀನೇ ಎತ್ತಿ ಕೊಡು ಅಂದ್ರ ಅವರು. ನಿನ್ನ ಬಾಯಿಲೆ ನೀನೇ ಹೇಳಿದಿ, ಹೌದಿಲ್ಲನ?
ಹೌದಾ? ಹೌದು.
ಅವಾಗ ಆಕಿ ಎತ್ತಿ ಕೊಟ್ರು. ಮತ್ತೆ ಗಂಡನ ಪಾದವನ್ನು ತೊಳೆದಿರ್ತಕ್ಕಂಥ ನೀರು ಅವರು ಮೂರು ಮಂದಿ ಸಿಂಪಡಿಸಿದಾಗ ಕೂಸಾಗಿ ಆಡ್ತಕ್ಕಂಥವ್ರು ಮೂರು ಮಂದಿ ಮತ್ತೆ ಬ್ರಹ್ಮ ವಿಷ್ಣು ಮಹೇಶ್ವರನ ರೂಪ ತಾಳ್ಯರು, ತಮ್ಮ ತಮ್ಮ ಹೆಂಡ್ರ ಕರ್ಕೊಂಡು ಕೈಲಾಸಕ್ಕೆ ಹೋದ್ರು.
ಹೌದು. ಹೋದ್ರವ.
ನೀ ಹೇಳಿದ್ ಹೌದಿಲ್ಲ?
ಹೌದು.
ಮೂರು ಮಂದಿ ಕೂಸಾಗಿ ಆಡುವಂತ ಸಂದರ್ಭದಾಗ ನಮ್ಮ ಗಂಡುಗಳು ನಮಗ ಕೂಣ್ ಹತ್ತುವಾರು ಅಂತ ತಿಳ್ಕೊಂಡು ಐತ್ರಿ ಮುನಿ ಋಷಿ ಹೆಂಡತಿ ಅನಸೂಯ ದೇವಿಗೆ ಈಗ ಲಕ್ಷ್ಮೀ ಸರಸ್ವತಿ ಪಾರ್ವತಿ ದೇವಿ ಹೇಳಿರಕಿಗೆ.
ಏನಾಗಿತ್ತು? ಹೇಳಿದ್ರು.
ಈ ಅನಸೂಯ ದೇವಿಗೆ ಕೂನ ಹಿಡುವಂತ ತಾಕತ್ತು ಅನಸೂಯ ದೇವಿಗೆ ಐತಿ.
ಹೌದ.
ಮತ್ತೆ ಬ್ರಹ್ಮ ವಿಷ್ಣು ಮಹೇಶ್ವರ ಹೆಂಡ್ರು ಲಕ್ಷ್ಮೀ ಸರಸ್ವತಿ ಪಾರ್ವತಿ ಇವರಿಗೆ ಯಾಕಿಲ್ಲ? ಇವ್ರ ಪತಿವ್ರತ ಧರ್ಮ ಎಲ್ಲಿ ಹೋಗಿತ್ತು?
ಎಲ್ಲಿ ಹೋಗಿತ್ತು ನಿಮ್ಮ ಧರ್ಮ?
ಸಾಕ್ಷಾತ್ ಬ್ರಹ್ಮ ವಿಷ್ಣು ಮಹೇಶ್ವರನ ಹೆಂಡ್ರದಾರ ಇವರು.
ಅದಾರಿವ.
ಮತ್ತ ಇವ್ರಿಗೆ ಯಾಕೆ ತಮ್ಮ ತಮ್ಮ ಹೆಂಡ್ರ ಗಂಡುಗಳು ಕೂಣ್ ಹತ್ಲಿಲ್ಲ?
ಹೌದು.
ಇವರಲ್ಲಿ ಧರ್ಮ ಎಲ್ಲಿ ಹೋಗಿತ್ತು?
ಎಲ್ಲಿ ಹೋಗಿದ್ ಧರ್ಮ? ಕಬ್ಬಿನ ಪಡೆದ ಹೋಗಿತ್ತು ಇವ್ರದು.
ಜೀಪ್ಗಡೆ ಹೋಗಿತ್ತು.
ಗುಡೆ ಹೋಗ್ಯಾವ್ರಿ ಆ ಕಡೆ ಒಂದೆರಡು.
ಅಣ್ಣ, ನಿನ್ನ ಪಾಯಿಂಟ್ ಹಿಡಿಬೇಕು, ಹೆಜ್ಜೆಗೊಂದು ಹಿಡಿತೀನಿ.
ಹೌದು.
ಹೇಳ ಮುಂದಿನ ಸಂಧಿ. ನಿನ್ನ ನೀ ಹೇಳಕ್ಕ ಬೀಳೋ ಮಟ್ಟ ನಾ ಹೆಂಗ ನೀ ನಾನು ಹೇಳಿಲ್ಲ ತಂಗಿ, ನಾ ಹೆಂಗ ಒಂಬ ಆರು ತಿಂಗಳು ಒಂಬತ್ತು ದಿನ ಕೂಸಾಡಿಸಿಲ್ಲ, ಇದಕ್ಕಿಂತ ಹೆಚ್ಚಿನ ಪವಾಡ ಹೇಳಂತ ಹೇಳಿದಿ.
ಹೇಳನವ ಅಣ್ಣ.
ಹೌದಿಲ್ಲ?
ಹೌದ್.
ಇದಕ್ಕೆ ಯಾಕ ಅವರಿಗೆ ಕುಣ ಹಿಡಿಯಕ ಆಗ್ಲಿಲ್ಲ? ಅವ್ರು ಮೂರು ಮಂದಿ ಪತಿವ್ರತ ಧರ್ಮದ ಶಕ್ತಿ ಎಲ್ಲಿ ಹೋಗಿತ್ತು?
ಹೌದಾ? ಗೊಳ ಮಾತಾಡಿದ್ರೆ ತಗದಿಲ್ಲ ಅಗದಿ ತಳಪಾಯಿ ಬರ್ಬೇಕು ಈ ಕಡೆ.
ಹಾ, ಒಂದ್ ಮಾತು ಹೇಳ್ತೀನಿ, ಪತಿವ್ರತ ಧರ್ಮದ ಶಕ್ತಿ ಎಲ್ಲಿ ಅಂದ್ರ ಮುಂದಾಗೋದು ಹಿಂದಾಗೋದು ಸುದ್ದಿ ಎಲ್ಲಾ ಗೊತ್ತಾಗ್ತದ ಅವ್ರಿಗೆ.
ಹೌದಿವ.
ಹೆಂಗ ಗೊತ್ತಾಗ್ತದ ಕೇಳ್ರಿ ಬಂಧುಗಳೇ, ಬಾಳ ಲಕ್ಷ ಕೊಟ್ಟು ಕೇಳ್ರಿ, ನೀವೆಲ್ಲರೂ ಕೇಳತ್ತೀರನಂತ ಹೇಳಾಕತ್ತೀನಿ ಮಾತಾ.
ಹೇಳುವ ಮಾತ.
ಒಬ್ಬ ಮಹಾನ್ ತಪಸ್ವಿ ಋಷಿಯಾಗಿ ಹೋದ್ರ ಜಾಜಲ ಮಹರ್ಷಿಗಳ ತಿಳಿ.
ಹೌದವ.
ಆ ಜಾಜಲ ಮಹರ್ಷಿಗಳು ತಪ ಮಾಡ್ತಿದ್ರು, ಹನ್ನೆರಡು ವರ್ಷ ಕುಂತ ತಪ ಮಾಡಿದ್ರು.
ಹೌದ್.
ತಪಕ್ಕ ಕುಂದ್ರುವಂತ ಸಂದರ್ಭದಾಗ ಗ- ತನ್ನ ಸುತ್ತಮುತ್ತ ಎಲ್ಲಾ ಗಿಡಗಳನ್ನ ನೆಟ್ಟು ಕೂತಿದ್ರು ಅವರು.
ಕೂತಿದ್ರು.
ಗಿಡಗಳ ನೆಟ್ಟು ಕೂತಿದ್ರು. ಹನ್ನೆರಡು ವರ್ಷ ತಪ ಮುಗಿಯೋದ ಗಿಡಗಳು ದೊಡ್ಡವಾಗಿ ಪ- ಹಣ್ಣು ಕೊಡ್ಲಕತ್ತಿದ್ದು.
ಹೌದು.
ಹನ್ನೆರಡು ವರ್ಷ ಮುಗಿತಿ.
ಹೌದು.
ಆ ಹನ್ನೆರಡು ವರ್ಷ ಮುಗಿದ್ಗಳೇ ಆ ಜಾಜಲ್ ಮಹರ್ಷಿಗಳು ತಪಸ್ಸುರದಿಂದ ಎದ್ರು.
ಎದ್ರು.
ಎದ್ದು ಕೆರೆಗೆ ಹೋಗಿ ಜಳಕ ಮಾಡಿ ಹೊಳ್ಳಿ ಬಂದ ಮತ್ತೊಂದು ಒಂದ್ ಎರಡು ಗಿಡದಾನ ಹಣ್ಣು ಹರ್ಕೊಂಡ ಮತ್ತೆ ತಪ ಮಾಡ್ಬೇಕು ಅನ್ಕೊಂಡ್ರು.
ಮಾಡ್ಬೇಕಂದ್ರು.
ಆ, ಕೆರೆಗೆ ಹೋಗಿ ಜಳಕ ಮಾಡಿ ವಾಪಸ್ ಮನೆಗೆ ಬಂದ್ರು ಆಶ್ರಮಕ್ಕ.
ಬ ಹೌದು.
ಗಿಡದಾನ ಹಣ್ಣು ಹರ್ಕೊಳಕ್ ಹೋಗಿರ್ತಾರ, ಗಿಡದಾಗ ಒಂದು ಕಾಯಿ ಕೂತಿರ್ತದ.
ಕರಿಕಾಗಿ.
ಮತ್ ಕಾಯಿ ಕರಿ ಇರ್ತಾವ, ಹೌದಿಲ್ಲ? ಗಿಡದಾಗ ಕಾಯಿ ಕೂತಿತ್ತು. ಗಿಡದ ಕೆಳಗೆ ಹೋಗಿ ಹರ್ಕೊಳಕ್ ಹೋಗುವಂತ ಸಂದ ಹಣ್ಣು ಹರ್ಕೊಳಕ್ ಹೋಗುವಂತ ಸಂದರ್ಭದಾಗ ಆ ಜಾಜಲ ಮಹರ್ಷಿಗಳ ಹೆಡಕಿನ ಮೇಲೆ ಬಲಭುಜದ ಮೇಲೆ ಏನಾಗಿತ್ತಪ್ಪ ಅಂತಂದ್ರ ಆ ಕಾಯಿ ಹೇಸಿಗೆ ಮಾಡ್ಕೋತದ.
ಏನ್ ಮಾಡ್ತೇವ? ಹೌದು.
ಅವ ಕಾಗಿ ಹೇಸಿಗೆ ಮಾಡ್ಕೋತದ. ಜಾಜಲ ಮಹರ್ಷಿಗಳ ಸಿಟ್ಟು ಬರ್ತದ.
ಏನಂತ ಹೇಳವ?
ಆ ಸಿಟ್ಟು ಬಂದ ಕೂಡಲೇ ಕಣ್ಣು ಕಿಸದ ಗಿಡದಾಗ ಕಣ್ಣು ಕಿಸದ ನೋಡ್ತಾನ, ಕಾ ಕಾಗಿನ ನೋಡ್ತಾನ ಅವ.
ಕಾಗಿನ್ ನೋಡ್ತಾನ.
ಸಿಟ್ಟುಗನ್ನಲ್ಲಿ ಕಣ್ಣು ಕಿಸದ ಕಾಗಿನ ನೋಡಿದಂತ ಸಂದರ್ಭದಾಗ ಕಾಯಿ ಗಿಡದಾಗಿಂದ ಸುಟ್ಕೊಂಡು ಸತ್ತು ಬಿಡ್ತಿ.
ಕಾಯಿಗೆ ಸುಟ್ಕೊ ಸತ್ತು.
ಅವಾಗ ಜಾಜಲ ಮಹರ್ಷಿಗಳು ತಿಳ್ಕೊಂಡ್ರು, ಹನ್ನೆರಡು ವರ್ಷ ತಪ್ಪ ಮಾಡಿನಪ್ಪ ಅಂದ್ರೆ ನನಗೊಂದು ಶಕ್ತಿ ಬಂದೈತಿ, ಇನ್ನು ತಪ್ಪ ಮಾಡೋದು ಬ್ಯಾಡ ಅಂದ್ರ ಅವರು.
ಏನತ್ತವ? ಏನು ಬ್ಯಾಡಿನ.
ಅವಾಗ ಹಂಗೆ ಆಶ್ರಮದೊಳಗೆ ಇರ್ತಿದ್ರು.
ಹೌದ್.
ಒಂದು ದಿನ ಊರೊಳಗೆ ಭಿಕ್ಷುಕ್ ಹೋದ್ರು.
ಹೋದ್ರು.
ಭಿಕ್ಷುಕ್ ಹೋದಂತ ಹೆಣ ಹೋದಂತ ಸಂದರ್ಭದ ಬಗ್ಗೆ ಪ್ರತಿವ್ರತದ ಹೆಣ್ಮಗಳ ಅವ್ರ ಭಿಕ್ಷುಕ್ ಹೋದ ಸಂದರ್ಭದಲ್ಲೇ ಗಂಡಗ ಊಟ ಕೊಡ್ತಿದ್ದಳಕಿ.
ಹೌದ್. ಗಂಡ ಊಟ ಕೊಡ್ತಿದ್ರು ಒಳಗ.
ಇವರು ಹೊರಗ ಬಾಗಿಲದಾಗ ನಿಂತ ಭಿಕ್ಷಾಂದಿ ಅಂತಾರ.
ಹೌದ್.
ಆಕೆ ಹೆಣ್ಮಗಳ ಪತಿವ್ರತದ ಹೆಣ್ಮಗಳ ಒಳಗ ಗಂಡಗ ಊಟ ಕೊಡ್ಲಾಕತ್ತಿಳು.
ಕೊಡ್ಲಾಕತ್ತಿಳು.
ಇವರ ಭಿಕ್ಷಾಂಬೆ ಅಂದದ ಶಬ್ದ ಕೇಳ್ತಿ ಆ ಪತಿವ್ರತ ಧರ್ಮದ ಹೆಣ್ಮಗಳ ಮನದಾಗ ವಿಚಾರ ಮಾಡ್ತಾಳ,
ಕೇಳ್ತು. ಏನಂತ ಹೇಳವ?
ಗಂಡಗ ಮಾತ್ರ ಊಟ ಕೊಡ್ಲಾಕತ್ತೀನಿ, ಊಟ ಕೊಡೋದು ಬಿಟ್ಟು ಅವ್ರ ಭಿಕ್ಷಾ ಕೊಡ್ಬೇಕು,
ಏನು ಗಂಡ ಊಟ ಕೊಡ್ಬೇಕು,
ಊಟ ಕೊಡ್ಬೇಕು. ಹೊರಗ ಎತ್ತಿ ಬಂದ ನಿತ್ತಾನ, ಒಳಗ ಪತಿ ಊಟ ಮಾಡ್ಲಕತ್ತಾನ.
ಹೌದು.
ಏನು ಹೊರಗ ಎತ್ತಿ ಬಂದ ನಿತ್ತಾನ ಭಿಕ್ಷುಕ, ಒಳಗ ಪತಿ ಊಟಕ್ಕ ಮಾಡ್ಲಕತ್ತಾನ.
ಹೊರಗ. ಒಳಗ. ಹೌದ್.
ಏನ ಪತಿ ಊಟ ಮಾಡಿಸ್ಬೇಕು ಏನ ಎತ್ತಿಗೆ ಭಿಕ್ಷಾ ನೀಡಬೇಕು ಒಂದು ಗೊತ್ತಾಗ್ಲಿಲ್ಲ. ಅಡ್ಕೋತಿನಾಗ ಅಡಕೆ ಸಿಕ್ಕಂಗ ಐತಿಗೆ.
ಹೌದವ.
ಲಾಸ್ಟಕ್ಕೆ ಮನದಾಗ ತಿಳ್ಕೊಂಡು ಪತಿಯೇ ಪರಮಾತ್ಮ, ನನ್ನ ಪತಿ ಹೊರತು ನನಗ ದೇವ್ರು ಯಾರಿಲ್ಲ, ಇವನಲ್ಲಿ ನಾ ದೇವ್ರ ಕಾಣ್ಬೇಕು, ಮೊದಲು ನನ್ನ ಗಂಡಗ ಊಟ ಮಾಡಿಸ್ಬೇಕಂತ ಮನದಾಗ ವಿಚಾರ ಮಾಡ್ಲು.
ಹೌದು. ಹೌದು.
ಗಂಡಗ ಊಟ ಕೊಟ್ಲು, ತುಂಬ ಹೃದಯದಿಂದ ಗಂಡಗ ಊಟ ಕೊಟ್ಲು. ಗಂಡ ಊಟ ಮಾಡಿ ಹೊಟ್ಟೆ ತುಂಬ ಊಟ ಮಾಡಿ ಕೈ ತೊಳ್ಕೊಂಡ ಗಂಡಗ ತಾಂಬೂಲವನ್ನ ಕೊಟ್ಟು ಮರದಾಗ ಕಾಳ ತಗೊಂಡ ಭಿಕ್ಷುಕಗ ನೀಡ್ಲಿಕ್ಕೆ ಹೋಗಿರ್ತಾಳ ಹೊರಗೆ ಎತ್ತಿಗೆ.
ಮಾಡ್ದ. ಹೊರಗೆ ಬಂದು ನೀಡ್ಲಕ್ಕ.
ಹೊರಗ ಭಿಕ್ಷುಕ ಹೊರಗ ಬಂದು ನೀಡ್ಲಿಕ್ಕೆ ಹೋಗ್ತಾಳ. ಬಾಳೋತನಾಗಿತ್ತು, ಅವ ಬಂದ ಒಂದ್ ಹತ್ತು ಹದಿನೈದು ನಿಮಿಷ ಆಗಿತ್ತು.
ಸೆಟ್ಟು ಬಂದಿತ್ತವನಿಗೆ.
ಇವಾಗ ಜಾಜಲ ಮಹರ್ಷಿಗೆ ಸಿಟ್ಟು ಬತ್ರಿ.
ಹೌದು.
ಸಿಟ್ಟು ಬತ್ತು, ಕಣ್ಣು ಕಿಸದ ಆ ಪತಿವ್ರತ ಧರ್ಮದ ಹೆಣ್ಮಗಳು ನೋಡಾಕತ್ತಿವ.
ಕೆಟ್ಟ ಗಂಡಿನ ನೋಡಕತ್ತ.
ಆವಾಗ ಆ ಪತಿವ್ರತ ಧರ್ಮದ ಹೆಣ್ಮಗಳ ಅಂದ್ಲತ್ತ, ಮಹರ್ಷಿಗಳೇ, ಸಿಟ್ಟುಗಳಲ್ಲಿ ನೋಡ್ಲಾಕ ಸುಟ್ಕೊಂಡು ಸಾಯಕ ನಾ ಗಿಡದನ ಕಾಗೆ ಅಲ್ಲ ಅಂದ್ಲತ್ತಿಕಿ.
ಏನಂದ್ರವ? ಓ ಹೌದು
ನೋಡ್ರಿ ಎಂತ ಮಾತ.
ಹೌದು.
ಪತಿವ್ರತ ಧರ್ಮ ಅಂದ್ರೆ ಇಂಥವ್ರಲ್ಲಿರ್ತದ.
ಏನಂದ್ರವ?
ಮುಂದಾಗೋದು ಹಿಂದಾಗೋದು ಸುದ್ದಿ ಎಲ್ಲಾ ಗೊತ್ತಾಗ್ತದ ಅವ್ರಿಗೆ.
ಹೌದು.
ಏನಂತೇಳಿ ಸಿಟ್ಟಲೆ ನೋಡಿದಾಗ ಗಿಡದಾನ ಕಾಗೆ ಸುಟ್ಕೊಂಡ ಸತ್ತದ.
ಏನತ್ತ? ಸತ್ತದ.
ಸುಟ್ಕೊಂಡ ಸಾಯಕ ನಾ ಗಿಡದಾನ ಕಾಗೆ ಅಲ್ರಿ ಅಂದ್ಲತ್ತ. ಅವಾಗ ಮಹರ್ಷಿ ತಿಳ್ಕೊಂಡತ್ತ ಅವ ಜಾಜಿಲ ಮಹರ್ಷಿ, ಅಲ್ಲಿ ಗಿಡದಾನಕ್ಕಾಗಿ ಸುಟ್ಕೊಂಡ ಸತ್ತದಕ್ಕಾಗಿ ಸುದ್ದಿ ಈಕಿಗೆ ಹೆಂಗ್ ಗೊತ್ತಾಯ್ತು?
ಏನಂತ ಹೇಳವ?
ಇದೇ ಈಗ ಬರೀ ಒಂದು ಹತ್ತೇ ನಿಮಿಷದ ಹಿಂದೆ ಸತ್ತದ ಈಕಿಗೆ ಹೆಂಗ್ ಗೊತ್ತಾತಂದ್ರ, ಆಗಿನ ಕಾಲದಾಗ ಏನೋ ಫೋನ್ ಇದ್ದಿದ್ದಿಲ್ರಿ.
ಏನು ಇದ್ದಿದ್ದಿಲ್ಲ.
ಹೌದಿಲ್ಲ?
ಹೌದ್.
ಈಕಿಗೆ ಹೆಂಗ್ ಗೊತ್ತಾತಂದತ್ತ ಅವ.
ಹೌದ್.
ಹಿಂಗ ಮಾತು ಗೊತ್ತ. ಅದಕ್ಕಾಗಿ ನಾ ಏನು ಅನ್ನ ನಿನಗೇನು ಮಾತು ಹೇಳಕತ್ತೀನಪ್ಪ ಅಂದ್ರ, ಪತಿವ್ರತ ಧರ್ಮದ ಹೆಣ್ಮಕ್ಳಂದ್ರ ಎಂಥವ್ರು?
ಹೌದು. ಎಂತವ್ರು?
ಹಿಂದಾಗೋದು ಮುಂದಾಗೋದು ಎಲ್ಲಾ ಸುದ್ದಿ ಅವ್ರಿಗೆ ಗೊತ್ತಾಗ್ತದ.
ಹೌದು.
ಆದ್ರ ಅತ್ರಿ ಮುನಿ ಋಷಿ ಹೆಂಡತಿ ಅನಸೂಯ ದೇವಿ ಮಂದಿರದೊಳಗ ಬ್ರಹ್ಮ ವಿಷ್ಣು ಮಹೇಶ್ವರ ಕೂಸಾಗಿ ಆಡ್ಲಿಕ್ಕತ್ಯಾರ.
ಹೌದು.
ನನ್ನ ಗಂಡಗಳು ಅನ್ನೋದು ಕೂನ್ ಹಿಡಿಲಿಕ್ಕೆ ಇವ್ರಿಗೆ ಯಾಕೆ ಆಗಲಿಲ್ಲ? ಲಕ್ಷ್ಮೀ ಸರಸ್ವತಿ ಪಾರ್ವತಿಗೆ ನಿನ್ನ ಕೇಳಾಕತ್ತೇನೆ, ಹೇಳ ನೋಡೋಣ, ಬಿಡಿಸೇಳಿ ಹೆಂಗ್ ಹೇಳ್ತಿ?
ಎಲ್ಲಿ ಹೋಯ್ತು ನಿಮ್ಮ ಧರ್ಮ?
ನೀ ಬಿಡಿಸಲು ತಾಕತ್ತದಲ್ಲ ನಿಮಗ. ಅದಕ್ಕಾಗಿ ಇನ್ನೊಂದು ಮಾತ, ಗೌತಮ ಋಷಿ ಹೆಂಡತಿ ಅಹಲ್ಯಾದೇವಿ.
ಏನಾಗಿತ್ರಿಪ್ಪ?
ಅಹಲ್ಯಾದೇವಿ ಇಂದ್ರ ಅಹಲ್ಯಾದೇವಿ ಮೇಲೆ ಮನಸ್ಸು ಮಾಡಿದ, ವೇಷವನ್ನು ಬದಲಿ ಮಾಡ್ಕೊಂಡು ಅಹಲ್ಯಾದೇವಿ ಜೋಡಿ ಭೋಗು ಕೂಡಿದ.
ಕೂಡ್ದ.
ಹೌದಿಲ್ಲ?
ಹೌದ್.
ಗಂಡ ಗೌತಮ ಋಷಿ ಶಾಪ್ ಕೊಟ್ಟ, ಯಾವಾಗ ನಾ ನಾ ಗಂಡ ಅನ್ಲಾರ್ದ ನೀ ಮತ್ತೊಬ್ಬನ ಜೋಡಿ ನೀ ಭೋಗು ಕುಡಿದಿಪ್ಪ ಅಂದ್ರೆ ನೀ ಕಲ್ಲಾಗಿ ಬೀಳಂದ, ಅವ ಕಲ್ಲಾಗಿ ಬೀಳಂದ ಗೌತಮ ಋಷಿ ಹೆಂಡತಿ ಅನು ಅಲ್ಲ ಅಹಲ್ಯಾದೇವಿಗೆ.
ಹೌದು. ಹೌದವ.
ಹೌದಿಲ್ಲ?
ಹೌದ್.
ಆ ಹೆಣ್ಮಗಳ ಕಲ್ಲಾಗಿ ಬಿದ್ದಾಳ, ಅಹಲ್ಯಾದೇವಿ ಕಲ್ಲಾಗಿ ಬಿದ್ದಾಳ.
ಹೌದ್.
ಎಲ್ಲಿ ಹೋಗಿತ್ತು ನಿನ್ನ ಪತಿವ್ರತ ಧರ್ಮ?
ಎಲ್ಲಿ ಹೋಗಿತ್ತು ನಿಮ್ಮ ಪತಿವ್ರತ ಧರ್ಮ?
ಚಂದ್ರಸೇನಾವತಿ ರಾಮನ ಮೇಲೆ ಮನಸ್ಸು ಮಾಡಿಳು, ಗಂಡನ ಕೊಂದಳು, ಕೊಲ್ಲಾಕ ಗಂಡನ ಕೊಲ್ಲಾಕ ಹಚ್ಚಳು.
ಹೌದಾ? ನೋಡ,
ಎಲ್ಲಿ ಹೋಗಿತ್ತಿಕ್ಕಿ ಪತಿವ್ರತ ಧರ್ಮ?
ಟೇಬಲ್ ಬಡ್ಡೆ ಹೋಗಿ ಟೇಬಲ್ ಬಡ್ಡ್ಯಾಗ
ಈಗ ಹೊಳ್ ನೋಡಲ್ಲ ಅವ್ ನಿನಗ. ಈಗ ಯಾಕೆ ನೋಡ್ತಾನವ? ಇಲ್ಲಿ ಪಾಯಿಂಟ್ ಸಿಕ್ಕದಿಲ್ಲಿ
ಅವ ಬ್ಯಾರೆ ಲಕ್ಷ ಇಟ್ಟನ್ರಿ, ಮೊಬೈಲ್ ಪೊಬೈಲ್ ಸಾಕಿ ಮಾಡ್ಕೊರೋ ಶಂಕ್ರು.
ಇಲ್ಲಿ ಬಂದಿನಂದಿ.
ಹ್ಮ್.
ಅದಕ್ಕಾಗಿ ಪತಿ ಧರ್ಮದ ಬಗ್ಗೆ ಭಾಳ ಹೇಳಾಕತ್ತೇನಂತಲೇ ಹೇಳಾಕತ್ತೀನಿ ನಾನು ನಾನು.
ಹೆಂಗ ಏನಪ್ಪ, ಮೊನ್ನೆ ಚಲೋ ಇದ್ದು ಇವತ್ತು ಹೆಂಗೆ ತಲೆ ಕೆಟ್ಟಾವು.
ಅದಕ್ಕಾಗಿ ಎಲ್ಲಿ ಹೋಯ್ತು ನಿಮ್ಮ ಎಲ್ಲ ಇಟ್ಟ ಪತಿವ್ರತ ಧರ್ಮ ಅನ್ನುವಂಥ ಮಾತನ್ನ ನಿನಗೆ ಕೇಳಿ.
ಹೌದ್.
ಯಾಕೆ ಇನ್ನೊಂದು ಪ ಬೃಹಸ್ಪತಿ ಹೆಂಡತಿ, ಬೃಹಸ್ಪತಿ ಹೆಂಡತಿ ತಾರ,
ತಾರಾ
ತಾರ ಆಗಿರ್ತಕ್ಕಂಥಕ್ಕಿ ಚಂದ್ರನ ಜೋಡಿ ಭೋಗ ಕೂಡಲು ಬುಧ ಅನ್ನೋವಾಗ ಜನ್ಮ ನೀಡಲು.
ಹೌದಾ?
ದೇವಾನು ದೇವತೆಯೊಳಗೆ ದೈತ್ಯರಿಗೆ ಕೂಡ ಅಲ್ಲೇ ಯುದ್ಧ ಆಯ್ತು.
ಆಗಿದ್ದವ.
ಹೌದಿಲ್ಲ?
ಹೌದ್.
ದೇವತೆಗಳ ಗುರು ಬೃಹಸ್ಪತಿ ಆಗಿರ್ತಕ್ಕ.
ಅಲ್ಲಿ ಬಂದು ನಿರ್ಣಯ ಕೊಡ್ಲಿಕ್ಕೆ ಬಂದಿರ್ತೀಯ. ಯಾರೋ ದೇವತೆಗಳು ಎಲ್ಲಾರು ಕುಡ್ಕೊಂಡು ಬೃಹಸ್ಪತಿಗೆ ಬಂದು ಕೇಳ್ತಾರ.
ಏನಂತ ಹೇಳಿ ಬಾ.
ಚಂದ್ರ ಕೇಳ್ತಾರ ಏನಂತೇಳಿ?
ಏನತ್ತ?
ಆ ಚಂದ್ರ ಆಗಿರ್ತಕ್ಕಂಥ ಆ ಸಂದರ್ಭದಾಗ ತಾರಾ ಬೃಹಸ್ಪತಿ ಹೆಂಡತಿ ತಾರಾ ಗರ್ಭಿಣಿ ಇದ್ಳು.
ಹೌದವ.
ಹೌದಿಲ್ಲ?
ಹೌ
ಅವಾಗ ನೀವು ಹೊಟ್ಟೆ ಆಗಿರ್ತಕ್ಕಂಥ ಕೂಸು ಯಾರಿಗ್ ಗರ್ಭಿಣಿ ಇದೆ ಅಂತ ಕೇಳಿದವ. ಎಲ್ಲಾ ದೇವಾನು ದೇವತೆಗಳು ಬಂದು ಕೇಳ್ತಾರ.
ಹೌದು. ಏನತ್ರಿಪ್ಪ?
ಅವಾಗ ಈಕೇನು ಎಲ್ಲಾ ದೇವಾನು ದೇವತೆಗಳ ಮುಂದೆ ಹೇಳ್ತಾರ ಬೃಹಸ್ಪತಿ ಹೆಂಡತಿ ತಾರಾ ಏನಂತೀರಿ?
ಏನಂತ ಹೇಳಿ?
ನಾ ಚಂದ್ರನ ಈ ನನ್ನ ಹೊಟ್ಯಾಗ ಬೆಳಿತಕ್ಕಂಥ ಕೂಸು ಚಂದ್ರಿಗೆ ಹುಟ್ಟಾಕತ್ತದ ಅಂತ ಹೇಳಕ್ಕಿ.
ಹೌದಾ?
ಹೌದಿಲ್ಲ?
ಹೌದ.
ಚಂದ್ರನ ವಂಶದ ಕುಡಿ ನನ್ನ ಹೊಟ್ಯಾಗ ಕೂಸದ ಅಂತಂದ್ಳು.
ಹೌದು.
ಮತ್ತ ಗಂಡ ದೇವತೆಗಳ ಗುರು ಬೃಹಸ್ಪತಿನೇದಾನ.
ಅದಾನೇವ.
ಹೌದಿಲ್ಲ?
ಹೌದು.
ತಾರಾ ಚಂದ್ರನ ಜೋಡಿ ಕೂಡಿ ಭೋಗ ಕೂಡಿ ಬುಧ ಅನ್ನುವಂತ ಮಗನಿಗೆ ಜನ್ಮ ಕೊಟ್ಟಾಳ.
ಹೌದು.
ಮತ್ತೆ ಈ ತಾರಾನ ಪತಿವ್ರತ ಧರ್ಮದ ಶಕ್ತಿ ಎಲ್ಲಿ ಹೋಯ್ತು? ಅಡ್ಕಲ ಗುಂಡ್ಯಾಗ ಹೋಯ್ತು, ಇಲ್ಲ ಕಬ್ಬಿನ ಪಡದಾಗ ಹೋಗ್ಯದ ಅವ್ರದು. ಅದಕ್ಕ ಇರ್ಲಿ ವಿಷಯ ಇನ್ನ ಬಹಳ ಚಂದ ಮಾತಾಡ್ಬೇಕು.
ಅವನ ಅವ ಆ ಸಿಟಿ
ಇನ್ನ ಅದಾವ ಭಾಳ ತಮ್ಮ. ನೀ ಎಟ್ಟ ಬಿಡಿಸ್ತಿಲ್ಲ ಎನ್ನ, ನೀ ಒಂದ್ ಹೆಜ್ಜೆ ಮುಂದಿಟ್ರ ನಾ ಎರಡ್ ಹೆಜ್ಜೆ ಮುಂದಿಡು ಮಗಳದನ್ನ.
ಆ ಡುಬಾ ತೋರ್ಸು ಮಂಗ್ಯಾನಗತ್ತೆ.
ಸೋಮ ಮಲ್ರೋಗ ಬ ಮಲ್ರೋಗ ಬಂದಾರಗತ್ತೆ ಹಂಗ ಕುಣಿ ಬೇಡಣ್ಣ.
ಹ್ಯಾಂಗ ಯಾರಿಗೂನಪ್ಪ ಒಂದ್ ತರನೇ ಕುಣಿತಾವ, ಕುಣಿ ನೋಡ ನಾನು ಹುಚ್ಚ ಹಿಡಿಲ್ಲ ಅಂತೈತಿ.
ಹಿಂಗ ಇರ್ಲಿ. ಅದಕ್ಕಾಗಿ ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಅವ ಅಪ್ಪಾರ್ ಹೋತಾರ ಹಿಂಗ, ಅಪ್ಪಾರ್ ಹಿಂಗ.
ಜಗತ್ತಿನೊಳಗ ದಾನ ಅನ್ನೋದು ಬಹಳ ಶ್ರೇಷ್ಠದ.
ಹೌದು.
ಹೌದಿಲ್ಲ? ದಾನ ಅನ್ನೋದು ಹ್ಯಾಂಗ ಶ್ರೇಷ್ಠದಪ್ಪ ಅಂದ್ರೆ ಒಂದೇ ಒಂದು ಮಾತನ್ಯಾಗ ಚಾಲ್ ಹಾಡೋನು, ಚಾಲದೊಳಗ ಒಂದ ಮಾತನ್ಯಾಗ ಮುಗಿಸೋನು. ತಮ್ಮ ದಾನದ ಬಗ್ಗೆ ಚಾಲ್ನ್ಯಾಗ ಹಾಡು ಹೇಳೋನು.
ಶಾಲ ಹೇಳು ನೀವ.
ಹೌದಿಲ್ಲ?
ಹೌದು.
ನಾಲ್ಕು ನೋಡಿ ಚಾಲ್ ಕೇಳು.
ಅಂಗಡಿ ಹೋಗೋದು ಬಾರಿ ನಿಮ್ಮ ಅಣ್ಣ ಹಿಂಗ.
ಹಾ, ಇರ್ಲಿ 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 ಇರ್ಲಿ. ನೀ ಅಣ್ಣನ್ ತೋರ್ಸತಿ, ನನ್ನ ಮಗನ್ ತೋರ್ಸತಿ.